ನನ್ನ ತಾಯಿಯ ಇಬ್ಬರು ಅಕ್ಕಂದಿರಲ್ಲಿ ನನ್ನ ತಾಯಿಯ ಇಬ್ಬರು ಅಕ್ಕಂದಿರಲ್ಲಿ ಹಿರಿಯ ಅಕ್ಕ ದಾನಮ್ಮನವರನ್ನು. ನನ್ನ ತಾಯಿಯ ಇಬ್ಬರು ಅಕ್ಕಂದಿರಲ್ಲಿ ಹಿರಿಯ ಅಕ್ಕ ದಾನಮ್ಮನವರನ್ನು ಅಲ್ಲಿಗೆ ನಾಗಪ್ಪನಾಯಕರಿಗೆ, ಎರಡನೆಯ ಅಕ್ಕ ವೆಂಕಮ್ಮನವರನ್ನು ಕೋಳಾವರದ ವೆಂಕಯ್ಯಗೌಡರಿಗೂ ಮದುವೆ ಮಾಡಿಕೊಟ್ಟಿತ್ತು. ಆ ಇಬ್ಬರೂ ಮಕ್ಕಳಾಗುವ ಮುನ್ನವೇ ವಿಧೇಯರಾಗಿದ್ದರಂತೆ. ನನ್ನ ತಾಯಿ ಅಥವಾ ಅವ್ವ. ನನ್ನ ತಾಯಿಯ ಇಬ್ಬರು ಅಕ್ಕಂದಿರಲ್ಲಿ ಹಿರಿಯ ಅಕ್ಕ ದಾನಮ್ಮನವರನ್ನು ಅಲ್ಲಿಗೆ ನಾಗಪ್ಪನಾಯಕರಿಗೂ, ಎರಡನೆಯ ಅಕ್ಕ ವೆಂಕಮ್ಮನವರನ್ನು ಕೋಳಾವರದ ವೆಂಕಯ್ಯಗೌಡರಿಗೂ ಮದುವೆ ಮಾಡಿಕೊಟ್ಟಿತ್ತು. ಆ ಇಬ್ಬರೂ ಮಕ್ಕಳಾಗುವ ಮುನ್ನವೇ ವಿಧೇಯರಾಗಿದ್ದರಂತೆ. ನನ್ನ ತಾಯಿ ಅಥವಾ ಅವ್ವ. ನಮ್ಮ ಮನೆಯಲ್ಲಿ ಮಕ್ಕಳೆಲ್ಲ ತಮ್ಮ ತಮ್ಮ ತಾಯಂದಿರನ್ನು ಅಮ್ಮ ಎಂದು ಕರೆಯುತ್ತಿರಲಿಲ್ಲ, ಅವ್ವ ಎಂದೇ ಕರೆಯುತ್ತಿದ್ದು. ಸೀತಮ್ಮನವರನ್ನು ಕುಪ್ಪಳ್ಳಿ ವೆಂಕಯ್ಯಗೌಡ್ರಿಗೆ ಅಥವಾ ಅನೇಕ ವರ್ಷಗಳ ತರುವಾಯ ನಾನು ಓದುವ ವಿದ್ಯಾರ್ಥಿಯಾಗಿ ಸ್ಕೂಲಿಗೆ ಸೇರಿದಾಗ ತಂದೆಯ ಹೆಸರು ಕೊಟ್ಟಂತೆ ವೆಂಕಪ್ಪಗೌಡರು ಧಾರೆಯೆರೆದು ಕ್ರಿಸ್ತ ಶಕ 1901ರಲ್ಲಿ. ನಾನು ಹುಟ್ಟಿದಂದು ಐದಾರು ವರ್ಷದ ಹುಡುಗರಾಗಿದ್ದ ಅಲ್ಲಿಗೆ ವೆಂಕಯ್ಯನಾಯಕರು ನನ್ನನ್ನು ತೊಟ್ಟಲಿಗೆ ಹಾಕುವ ದಿನದಲ್ಲಿ ಮಾತ್ರವಲ್ಲದೆ ನಾನು ಜನ್ಮವೆತ್ತಿದ ದಿನವೂ ಹಿರೇಕೊಡಿಗೆಯಲ್ಲಿ ನೆಂಟರ ಮನೆಯಲ್ಲಿದ್ದರಂತೆ. ನನ್ನ ಸಂಭವದ ವಿಚಾರವಾಗಿ ಅವರು ತಮ್ಮದೇ ಆಗಿರುವ ಸ್ವಲ್ಪ ರೋಕ್ಷ ಎನ್ನಬಹುದಾದರೂ ಸಹಜ ರೀತಿಯಲ್ಲಿ ಕಾಗದ ಬರೆದಿದ್ದಾರೆ. ಅದರ ಐತಿಹಾಸಿಕ ಸತ್ಯಕ್ಕಲ್ಲದಿದ್ದರೂ ಸ್ವಾರಸ್ಯಕ್ಕಾಗಿ ಅಲ್ಪ ಸ್ವಲ್ಪ ತಿದ್ದುಪಡಿಯೊಡನೆ ಅದನ್ನು ಇಲ್ಲಿ ಕೊಡುತ್ತಿದ್ದೇನೆ.
ಈ ದೇವಸ್ಥಾನಗಳಿಗೂ ದೇವರುಗಳಿಗೂ ತಮಗೂ ಇರುವಂಥ ನಿಕಟ ಸಂಬಂಧವನ್ನು ಸ್ವಲ್ಪ ಬರೆಯುತ್ತಿದ್ದೇನೆ. ಕ್ಷಮಿಸಿ ಮತ್ತು ಸಾವಧಾನದಿಂದ ಆಲೋಚಿಸಿ. ತಮ್ಮ ಅಜ್ಜಿಗೆ, ತಾಯಿಯ ತಾಯಿ, ಮೂರು ಜನ ಹೆಣ್ಣು ಮಕ್ಕಳು. ಅದರಲ್ಲಿ ಕಿರಿಯವರೇ ತಮ್ಮ ತಾಯಿ. ಹಿರಿಯ ಹೆಣ್ಣುಮಕ್ಕಳಿಬ್ಬರಿಗೂ ಮದುವೆಯಾಗಿ ಅವರುಗಳ ಗಂಡಂದಿರು ತೀರಿಹೋದುದಲ್ಲದೆ ಮಕ್ಕಳೂ ಆಗಿರಲಿಲ್ಲ. ಈ ದಾರುಣ ಕೊರತೆಯನ್ನು ಕಿರಿಯ ಮಗಳೊಬ್ಬಳಿಂದ ಪರಿಹರಿಸಿಕೊಳ್ಳಬೇಕಾಗಿತ್ತು. ಆಕೆಗೂ ಮದುವೆಯಾಗಿತ್ತು. ಆದರೆ 3-4 ವರ್ಷ ಸಂದರೂ ಮಕ್ಕಳಾಗಿರಲಿಲ್ಲ. ಪಾಪ ಕೊರತೆಯ ಗಾಯಕ್ಕೆ ಹುಳಿ ಹಿಂಡಿದಂತಾಯಿತು. ಅಶ್ವತ್ಥನಾರಾಯಣನಲ್ಲಿ ತನ್ನ ಮಗಳಿಗೆ ಮಕ್ಕಳಾಗುವಂತೆ ಪ್ರಾರ್ಥಿಸಿ ನಾಗರ ಕಲ್ಲನ್ನು ಪ್ರತಿಷ್ಠೆ ಮಾಡಿಸಿದರು. ಪ್ರತಿ ಶನಿವಾರ ಹಣ್ಣು ಕಾಯಿ ಕೊಟ್ಟು ಅಶ್ವತ್ಥ ಪ್ರದಕ್ಷಿಣೆ ಮಾಡಿಸುತ್ತಿದ್ದರು. ಅಂತೆಯೇ ಶ್ರೀ ಸೋಮೇಶ್ವರ, ಶ್ರೀ ಸಿದ್ಧಿವಿನಾಯಕರಲ್ಲೂ ನಂದಾದೀಪ, ಪಂಚಕಜ್ಜಾಯ, ಈಶ್ವರನಿಗೆ ಅಭಿಷೇಕ ಮುಂತಾದ ಪ್ರಾರ್ಥನಾ ಪೂಜಾದಿಗಳು 4 ವರ್ಷ ಎಡಬಿಡದೆ ನಡೆದಿದೆ. ನಡೆದೇ ನಡೆಯುತ್ತಿತ್ತು. ಶ್ರೀ ತಿರುಪತಿ ತಿಮ್ಮಪ್ಪನ ಭಂಡಾರಕ್ಕೂ ಶ್ರೀ ಧರ್ಮಸ್ಥಳದ ಮಂಜುನಾಥನ ಭಂಡಾರಕ್ಕೂ ಬೆಳ್ಳಿಯ ತೊಟ್ಟಿಲು, ಚಿನ್ನದ ಶಿಶುಗಳ ಸಮರ್ಪಣೆಯೂ ಆಗಿತ್ತು. ಅಷ್ಟೇ ಅಲ್ಲದೆ ಕೊಪ್ಪದ ಶ್ರೀ ಗುತ್ತಮ್ಮ ನಲ್ಲಿ ಪ್ರತಿ ಮಂಗಳವಾರ ಪೂಜೆ ಮತ್ತು ಕೋಳಿಯ ಹರಕೆ ಸಲ್ಲುತ್ತಿತ್ತು. ಅದೂ ಸಾಲದಕ್ಕೆ ಎಲ್ಲೆಲ್ಲಿಯೋ ಕಾಣಿಕೆ ಮತ್ತು ಕೊಟದ ಮನೆ ಆರತಿಯಿಂದ ಗರ್ಭೋತ್ಪಾದನೆಗೆ ಔಷಧಿ. ಇಲ್ಲಿ ನೀವು ಸ್ವಲ್ಪ ನಿಂತು ಗ್ರಹಿಸಿ. ತಮ್ಮನ್ನು ನೋಡುವ ಘನೋದ್ದೇಶಕ್ಕೆ ತಮ್ಮ ಅಜ್ಜಿಯ ನಿಷ್ಕಾಮ ಪ್ರೇಮದ ಬೆಲೆಯನ್ನು ತಮ್ಮ ಕಾವ್ಯದ ನುಡಿಯಂತೆ ಹೂವಿನ ಬಾಳಿಗೆ ಪಂಪನು ಕೊಟ್ಟ ಬೀಜದ ಗೊಳನು ಆ ಸನ್ಮಾನ್ಯೆಯ ಪ್ರಾರ್ಥನೆಯ ಫಲವಾಗಿ ದೇವರು ದಯಪಾಲಿಸಿದ ವರಪ್ರಸಾದ ಪುತ್ರರು ತಾವೆಂದು ಹೇಳಿಕೊಂಡಲ್ಲಿ ಅನುಚಿತವೇನಿಲ್ಲವಲ್ಲ. ತನ್ನ ಸಂತಾಪ ನಿವೃತ್ತಿಗಾಗಿ ತೋಡಿದ ತಿಳಿಗೊಳದ ಅಮೃತಪಾನ ಮಾಡುವ ಅವಕಾಶ ಕಲ್ಪಿಸಿಕೊಟ್ಟದ್ದಕ್ಕಾಗಿ ಆ ಸನ್ಮಾನ್ಯ ಮಾತೆಗೆ ತನ್ನ ಅನಂತಾನಂತ ವಂದನೆಗಳನ್ನು ಸಲ್ಲಿಸುತ್ತೇನೆ. ಮೇಲೆದ್ದು ಚಿಮ್ಮುವ ಈ ಅಮೃತದ ಬುಗ್ಗೆಯನ್ನು ಆತ್ಮಲೋಕ ನಿವಾಸಿಯು ನಿವಾಸಿನಿಯಾದಾಕೆಯೂ ನೋಡಿ ಆನಂದಿಸುತ್ತಿರುವಳೆನ್ನುವುದರಲ್ಲಿ ಸಂಶಯವಿಲ್ಲ. ಅಂತೂ ಅಷ್ಟೊಂದು ದೇವದೇವಿಯರ ಕಮ್ಮಾರಶಾಲೆಯಲ್ಲಿ ಅವರ ಹೃದಯದ ದಿವ್ಯಮೂಷೆಯಲ್ಲಿ ಕಾಯಿಸಿ, ತಮ್ಮ ಬಯಕೆಯ ತಪ್ಪಿನ ಅಡಿಗಲ್ಲಿನ ಮೇಲೆ ಬಡಿದು ಬಡಿದು ನನ್ನ ಅಜ್ಜಿ ನನ್ನನ್ನು ತಯಾರಿಸಿದ್ದಾರೆ ಎಂಬುದು ನೆನೆದರೆ ನನ್ನ ವಿಚಾರ ಬುದ್ಧಿಯ ನಾಸ್ತಿಕತೆ ತನ್ನ ಕೃತಘ್ನತೆಗೆ ನಾಚಿ, ಆಸ್ತಿಕತೆಗೆ ತಿರುಗಿ, ಕೃತಜ್ಞತೆಯ ಕಣ್ಣೀರು ಕಪೋಲಗಳನ್ನು ತೋಯಿಸಿ ಮೀಯಾಯಿಸಿದಂತಾಗುತ್ತದೆ. ಅಂಥ ಅಜ್ಜಿಯ ನೆನಪಾದರೂ ನನಗೆ ಸ್ಪಷ್ಟವಾಗಿದೆಯೇ? ಇರುವ ಒಂದೇ ಒಂದು ನೆನಪು ತುಂಬ ಮಬ್ಬು ಮಬ್ಬು. ಅಜ್ಜಿಯ ಚಿತ್ರವಂತೂ ಕಣ್ಣಿಗೆ ಕಟ್ಟುವುದೇ ಇಲ್ಲ. ನಾನು ತುಂಬ ಚಿಕ್ಕವನಾಗಿದ್ದೆ ಎಂಬ ಕಾರಣದ ಜೊತೆಗೆ ಇನ್ನೊಂದು ಮುಖ್ಯವಾದ ಕಾರಣ ನನಗೆ ಹೊಳೆಯುತ್ತದೆ. ಅದೇನೆಂದರೆ ಅಜ್ಜಿಯನ್ನು ಬಹುಶಃ ನಾನೆಂದೂ ಬೆಳಕಿನಲ್ಲಿ ನೋಡಿರಲಿಕ್ಕೇ ಇಲ್ಲ. ಎಲ್ಲ ಮಲೆನಾಡಿನ ಹಳೆಯ ಮನೆಗಳಲ್ಲಿರುವಂತೆ ಹಿರೇಕೊಡಿಗೆಯಲ್ಲೂ ಬೆಳಕಿಗೆ ಪ್ರವೇಶವಿಲ್ಲದ ಸ್ಥಳಗಳೆಂದರೆ ಹೊರಜಗಲಿ ಮತ್ತು ಚೌಕಿಯ ಅಂಗಳದ ಸುತ್ತಣ ಕಿರು ಜಗಲಿಗಳು. ಒಳಗೆ ಮಾಳಿಗೆಯಲ್ಲಿ, ಕೋಣೆಗಳಲ್ಲಿ, ಅಡುಗೆ ಮನೆಯಲ್ಲಿ ಕತ್ತಲೆಯದೇ ದರ್ಬಾರು. ಆ ಕತ್ತಲೆಯ ಆಸ್ಥಾನಗಳಲ್ಲಿ ಬೆಳಕಿಗೆ ಅಪ್ಪಣೆಯಿಲ್ಲದೆ ಪ್ರವೇಶವಿಲ್ಲ. ಮಾತ್ರವಲ್ಲ, ಪ್ರವೇಶಿಸಲು ಅಪ್ಪಣೆಯಂತಿರುವ ಬೆಳಕಂಡಿಗಳೂ ಕತ್ತಲೆ ಕಾವಲುಗಾರರಂತಿದ್ದ ದಪ್ಪ ದಪ್ಪ ಮರದ ಸರಳುಗಳಿಂದ ರಕ್ಷಿತವಾಗಿದ್ದುದರಿಂದ ಆ ಇಕ್ಕಟ್ಟಿನಲ್ಲಿ ತೂರಿ ಬಂದ ಬೆಳಕು ತನ್ನ ಸತ್ವವನ್ನೆಲ್ಲವನ್ನೂ ಕಳೆದುಕೊಂಡು ಕತ್ತಲೆ ಕೈ ಜೀವನವನ್ನೇ ಹಿಡಿದುಬಿಟ್ಟ ಬೆಳಕಿನ ಬೆಳ್ಳಟೆ ಮಾತ್ರವಾಗಿತ್ತು. ತುಂಬು ಮುಪ್ಪಿನ ಅಜ್ಜಿ ಯಾವಾಗಲೂ ಹೊರಗೆ ಬರುತ್ತಿರಲಿಲ್ಲವಾದುದರಿಂದಲೂ ನಾನು ಅಜ್ಜಿಯನ್ನು ಕತ್ತಲೆಯಲ್ಲೇ ನೋಡುತ್ತಿದ್ದುದರಿಂದಲೂ ಅಜ್ಜಿಯ ಚಿತ್ರ ಕಣ್ಣಿಗೆ ಕಟ್ಟದಿರುವುದರಲ್ಲಿ ಆಶ್ಚರ್ಯವೇನಿಲ್ಲ.
ಹೊರಗಣ ಕಣ್ಣಿಗೋ ಅಥವಾ ಮನಸ್ಸಿನ ಕಣ್ಣಿಗೋ ನಾನು ಹೇಳಲಾರೆ. ಅಜ್ಜಿಯ ನೆನಪನ್ನು ತರುವ ಒಂದೇ ಒಂದು ಸನ್ನಿವೇಶದ ಚಿತ್ರ ಮಾತ್ರ ಸುದೂರ. ಅಜ್ಜಿಯ ನೆನಪನ್ನು ತರುವ ಒಂದೇ ಒಂದು ಸನ್ನಿವೇಶದ ಚಿತ್ರ ಮಾತ್ರ ಸುದೂರ ಸ್ಮೃತಿಯ ದಿಗಂತದಲ್ಲಿ ಜನ್ಮಾಂತರ ಸ್ಮರಣೆಯೆಂಬಂತೆ ಮುಸುಗುಮುಸಾಗಿ ತೋರುತ್ತಿದೆ.